ದನಗಳಿಗೆ ಕುಡಿಸ್ಲಿಕ್ಕೆ ನೀರು ನಿತ್ತು. ಏನು ಬರಿತೀನಿ ನನಗೆ ಗೊತ್ತಿಲ್ಲ ರೀ. ಒಟ್ಟು ಬರಿತೀನಿ, ಏನೇನ್ರ ಬರಿತೀನಿ ಒಟ್ಟು. So guys, filter lady, SS mummy.
ಏ ಮುತ್ತುಕುಮಾರ, ಮುತ್ತುಕುಮಾರ್.
ಹಾ, Siddharth. So guys, welcome back to another new video. It's your EK sweetest boy Vinay S Jeeva. ಎಲ್ರು ಹೆಂಗದ್ರಿ? ನಾರ ಬ್ಯಾಂಕ್ ಇದೀನಿ. ಇವತ್ತು ಸ್ಪೆಷಲ್ ವ್ಲಾಗ್ ಏನಪ್ಪ ಅಂದ್ರೆ, ನಮ್ಮ ಊರಾಗ ಯಮನೂರಪ್ಪನ ಜಾತ್ರೆ ಐತ್ರಿ. ವಿಡಿಯೋ ಎಂಡ್ ಮಟ್ಟ ನೋಡ್ರಿ. ನಮ್ಮ ಊರಾಗ ಯಮನೂರಪ್ಪನ ಜಾತ್ರೆ ಹೆಂಗೆ ಹೆಂಗೆ ಮಾಡ್ತೀವಿ ಎಲ್ಲ ತೋರಿಸ್ತೀನಿ. ಈಗ ಬಂದೇನ್ರಿ ಹೊಲಕ್ಕೆ. ಮುಂಜಾನೆ 7ಕ್ಕೆ ಬಂದೇನ್ರಿ, ನಡ್ಕೋತ ಬಂದೇನ್ರಿ. ಯಾಕಂದ್ರೆ ಗಾಡಿ ಗೇರ್ ಕಳ್ದೇನ್ರಿ. ಯಾಕಂದ್ರೆ ಮೊನ್ನೆ ಮುಟ್ಟ ಸ್ಪೀಡ್ ಬಂದೇನ್ರಿ ಗಾಡಿ ಮ್ಯಾಗ. ಅದು ಎಲ್ಲಿ ಹುಚ್ಚು ಬಿದ್ದದ ಗೊತ್ತಿಲ್ಲ. ಅದು ಹುಚ್ಚು ಬಿದ್ದಿದ್ದು ಅರಿವೇ ಇಲ್ಲ, ಬಂದು ಅಟ್ಟೆ ಹಚ್ಚಿಬಿಟ್ಟಿದೆ ರೀ. ಆಮೇಲೆ ಗೊತ್ತಾಗ್ಯದ ಅದು ಹುಚ್ಚು ಬಿದ್ದಿದ್ದು. ಒಯ್ದು ಮನೆ ಹಚ್ಚೀನಿ ಗಾಡಿ. ಇನ್ನು ಮ್ಯಾಗ ಅದು ತಂದು ಹಾಕೋ ಮಟ್ಟ ನಡ್ಕೋತ ತಿರ್ಗಾಡೋದ್ರಿ. ಹೊಲಕ್ಕೆ ಬಂದು ದನಗಳು ಬಿಟ್ಟೇನ್ರಿ. ದನಗಳು ಮೇಯ್ಸಾಕತ್ತೀನಿ. ಟೈಮ್ ಈಗ ಆಗೈತ್ರಿ 10, 10 ಮ್ಯಾಗ ಐತ್ರಿ. 11ರ ಮಟ್ಟ ಮೇಯ್ಸುಮ್ರಿ. ಬಿಸಿಲಾಗನ ಕಟ್ಟದ್ರೈತಿ. ಮತ್ತು ಮುಂಜಾನೆ ಬಂದು ಏನು ಮಾಡೀನಪ್ಪ ಅಂದ್ರೆ, ಶೇಂಗಾಕ್ಕೆ ನೀರು ಉಣ್ಸಾಕತ್ತಿದ್ದೆ ರೀ. ಪೈಪ್ ಏನು ಮಾಡತ್ರಿ, ಒಂದು ಐದು ಮಡಿ ಉಂಡವ್ರಿ. ಅದಾದ ಬಳಕ ಪೈಪ್ ಒಡೆದು ಬಿಡ್ತ್ರಿ. ಒಡನ ದನ ಬಿಟ್ಕೊಂಬಂದೀನಿ. ಒಟ್ಟು ವಿಡಿಯೋ ಎಂಡ್ ಮಟ್ಟ ನೋಡ್ರಿ, ನಮ್ಮ ಊರ ಜಾತ್ರೆ ಹೆಂಗೆ ಹೆಂಗೈತಿ ತೋರಿಸ್ತೀನಿ. Let's go. ಇದು ನಮ್ಮ ಎಮ್ಮಿ ರೀ, ಅದು ನಮ್ಮ ಆಕಳ್ರಿ. ಮೇಯ್ಸಾಕತ್ತಿ ನೋಡ್ರಿ. ಅವು ಯಾರೋ ಹೊಲದ ಮಗ್ಗಲಿಕಿನವ್ರು ಇದ್ದಂಗೆ ಕಾಣ್ತಾರೆ, ತಂದು ಕಟ್ಟಾರ ಇಲ್ಲಿ. ಇದು ಹೊರ್ಕೊಂಡು ಹೋದ್ರಿ ಇದೊಂದು, ಅದೊಂದು ಅಲ್ಲೇ ಐತಿ, ಓಡಾಡ್ಲತ್ತವ ಅವನು.
1 hour later.
So guys, time ಆಗೈತ್ರಿ 11:05. ಕಟ್ಟೇನ್ರಿ ದನಗಳು. ಇಲ್ಲಿ ಒಂದು, ಇಲ್ಲೊಂದು ಕಟ್ಟೀನಿ ನಡ್ರಿ. ಅಲ್ಲಿ ಏನೋ ಹೊಲ ಅಳಿಲಿಕ್ಕೆ ಬಂದಿರ್ತ ನೋಡುಮ್. ನೋಡ್ರಿ, ಅವನು ಎರ್ಬಿಡಿ ಏನೋ ಮನ್ಸು ಹೇಳ್ದವ. ಸ್ವಿಚ್ ಆಫ್, ಸ್ವಿಚ್ ಆಫ್ ಅವು ಕಾಲು. ನಮ್ಮನೆ ಎರ್ಬಿಡಿ ಹೇಳ್ದವ ಹೊಲಗಳು. ಬರ್ರಿ, ಬಾವಿ ತೋರಿಸ್ತೀನಿ ನಮ್ಮ ಶಿವಕರ್ದು. ಇದು ಮೋಟ್ರ್ ಡೆಬ್ಬಿ. ಪ್ಲಸ್ ಬಾಯ ನೀರು ಇಲ್ರಿ. ಅಲ್ಲಿ ಕಾಣತ್ತಲ್ಲ, ಅದು ಬೋರ್ ಅದ, ಬೋರ್ನಾಗ ಬಿಟ್ಟನ್ರಿ ಮೋಟ್ರ. ಸೊ ಗೈಸ, ಅಲ್ಲಿ ಬೇನ್ಗಡ ಕಾಣ್ತಾವ ನೋಡ್ರಿ, ಅಲ್ಲಿ ಕೂತಾರ್ರಿ. ಹೊಲ ಏನೋ ಅಳಿಲಿಕ್ಕೆ ಬಂದಿರತ್ತ. ಇದು ನಾವು ತೊಂದಿ ಹೊಲ ರೀ ಇದು. ಇದು ನಮ್ಮ ಮಗ್ಗಲಿಕ್ನವ್ರು ತೊಂದಿದ್ರಿ. ಹೊಲ ಅಳಿಲಿಕ್ಕೆ ಬಂದಾರತ್ರಿ. ಏನೇನು ಏನೇನಿಲ್ಲ ಗೊತ್ತಿಲ್ಲ. ಅಲ್ಲಿ ಹೋಗಿ ಏನು ವಿಡಿಯೋ ಮಾಡಲ್ಲ, ಇಲ್ಲಿದೆ ಮಾಡಾಕತ್ತೀನಿ. ಬರ್ರಿ ಹೋಗಮ್. ಸೊ ಗೈಸ್, ಇದು ನಮ್ಮ ಈಚೆ ಕಡೆ ಹೊಲ ರೀ ಕಾಣ್ತೈತ್ರಿ. ಇದು ಬಾಯಾಗ ನೀರು ಆಗಲ್ಲ ನೋಡ, ಬರ್ರಿ ಇಲ್ಲಿ.
ನಮಗದು ಮರೆಯವನು ಬರಗಾಲ ಪರಿಸ್ಥಿತಿ ಸ್ವಿಚ್ ಆಫ್ ಬಾಯ್. ಕಲಾಸ್. ಸೊ ತಳಗೊಂಬರ್ರಿ. ಹೋದ ವರ್ಷ ಬ್ಯಾಸಿಗೆ ನೀರಿದ್ದು ಈಶಾಡಕ್ಕೆ, ಈ ವರ್ಷ ಏನಿಲ್ಲ. ಎಲ್ಲಿ ಕೊರ್ಲಾರ ಯಾನ್. ಹೋ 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 ಹೋ. ಸೊ ಗೈಸ್, ಈ ಬಾಯಾಂಗನೂ ಒಂದು ಬೋರ್ ಅದ್ರಿ, ಕಾಣ್ತ ನೋಡ್ರಿ ಇಲ್ಲಿ. ನೀರ್ ಅದಾವ್ರಿ ಮ್ಯಾಗೆ, ಮಣ್ಣು ಬಿದ್ದೈತ್ರಿ. ಅಯ್ಯೋ, ಹೊಲಸು ಏನ್ ತೋಡೆ ಗೊತ್ತು. So guys,
A few moments later.
So guys, ಗೋಧಿ ಒಣಗ್ಯದ್ರಿ, ರಾಶಿ ಮಾಡಿಸ್ಬೇಕು. ತಳಗಿಂದು ಸ್ವಲ್ಪ ನೀರು ಹೋಗತ್ತೆ ಬಿಟ್ಟಂಗಾಯ್ತ್ರಿ. ಬರ್ರಿ, ಇಲ್ಲಿ ಪೈಪ್ ನೋಡ್ರಿ, ನೋಡಿ ಹೆಂಗೆ ಕಿತ್ತು ಬಿದ್ದದ. ಮೊನ್ನೆ ಇದು ಎಮ್ಮಿ ಕಟ್ಟದಾಗ ಮುರಿದೈತ್ರಿ. ನಮ್ಮ ಪಪ್ಪ ಸುಲೆ ಹಚ್ಚಿ ಕುಂದ್ರಿಸಿದ. ನೀರಿನ ಪ್ರೆಷರ್ ಖಾರ್ ಬಿದ್ದದ್ರಿ. ಮಳೆ ಹೊಡಿಬೇಕ್ರಿ ಅದಕ್ಕೆ. ನಮ್ಮ ಪಪ್ಪ ಹಡ್ಡ ಅಂದನ ಹಡ್ಡಿಲ್ಲ, ಬೈತಾನೆ, ಇದಕ್ಕೊಂದಮ್ ಬೈಸ್ಕೋಬೇಕು. ಇರ್ಲಿ ಬರ್ರಿ, ಇವತ್ತು ಬಿಸಿಲು ಭಾಳ ಅದ, ಈಗ ಏನು ಹಡ್ಡದಾಗಲ್ಲ ನಮ್ಮಿಂದ, ನಾವು ಮೊದಲೇ ಮೈಗಳವಿ. ಸೊ ಗೈಸ್, ಅಲ್ಲಿ ಸನ್ಕಿ ಕಾಣತ್ ನೋಡ್ರಿ, ಅಲ್ಲಿ ಮಠ ಇಟ್ಟು ನೀರು ಉಣ್ಸೇನ್ರಿ. ಪೈಪ್ ಮುರ್ಯಾನ್ ಬಿಟ್ಟಿನಿ. ಇವತ್ತು ಎನಿ ಕಂಡೀಷನ್ ಜೋಡಿಸ್ಬೇಕು. ಜೋಡ್ಸೋದಾಗ್ಲಿಕ್ಕಂದ್ರೆ ಆಚೆ ಕಡೆ ಅಲ್ಲಿ ಮೋಟ್ರ್ ಅದಲ್ರಿ, ಅದು ಮೋಟ್ರ್ ಚಾಲು ಮಾಡಿ ನಾಳೆ ನೀರು ಉಣಿಸ್ಬೇಕು. ಇದು ನೀರೇ ಒಂದೈತ್ರಿ, ಅದು ಭಾಳ ಒಣಗದ ಒಣಗದಂಗೆ ಕಾಣತ್ತೆ ನೋಡ್ರಿ. ಅಲ್ಲಿ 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 ನೀರು ಬಿಡಮು. ಏನಿಲ್ರಿ, ಶಿಸ್ತು ಮಕ್ಕಳು ಹೂವು ವಾಜ್ ವಾಜ್ ಆಗ್ಯಾರ. ಮೊನ್ನೆನ ಹರಿದಿನಿ. ಇವತ್ತು ಏನು ಮಾಡೋದ್ರಿ ಇಟ್ಟೆಲ್ಲ ಹರಿದು. ಇಲ್ಲಿ ನೀರು ಬೀಳ್ತಾವ್ರಿ. ಅಲ್ಲಿ ಅದು ಅಗಳ ಕಿತ್ತು ಬಿದ್ದಿತ್ತಲ್ರಿ, ಅಲ್ಲಿ ಇಲ್ಲಿ ಬೀಳ್ತಾವ ನೋಡ್ರಿ. ದನಗಳಿಗೆ ಕುಡಿಸ್ಲಿಕ್ಕೆ ನೀರೇ ನಿತ್ತು ಇವತ್ತು, ಅಲ್ಲಿ ನೀರೇ ನಿಂತಿಲ್ಲ. ಈಗ ಏನು ಮಾಡೋದಂದ್ರೆ ಆಮೇಲೆ ಮುಕ್ಕೊಂಬತ್ರಿ. ಒಂದ ಸತ್ತ ಕಲಮ ಕುರ್ಪಿ ಇದೊಂದು.
ಪೆನ್ ರೀ. ಬ್ಯಾಸರ ಬತ್ತ ಏನು ಬರಿತೀನಿ ನನಗೆ ಗೊತ್ತಿಲ್ಲ ರೀ. ಒಟ್ಟು ಬರಿತೀನಿ, ಏನೇನ್ರ ಬರಿತೀನಿ, ಒಟ್ಟು ಏನ್ರ ಬರ್ಕೋತ ಕೂತ್ ಬಿಡೋದ್ರಿ ಇಲ್ಲಿ ಹೊರ್ಸಿಗೆ. ಮನಸ್ಸು ಬರ್ಲಿಕ್ಕಂದ್ರೆ ಒಟ್ಟು ಹಾಡಾರ ಬರೆಯೋದು, ಕವನಗಳಾರ ಬರೆಯೋದು. ಆದ್ರೆ ಒಂದು ಯೂಟ್ಯೂಬ್ನು ಬಿಟ್ಟಿಲ್ರಿ ಹಾಡ ಹಾಡಿಸಿ. ಡೈಲಾಗ್ಗಳು ಹೊಡೆದೇನ ಅಟ್ಟೆ ಕಟ್ಟೆ ಒಂದು ನಾಲ್ಕೈದು ಹೊಡೆದಿರ್ಬೇಕು, ಬರದು ಬರದಿಟ್ಟು. ಇದು ಯಾವಾಗಿನ ಬುಕ್ ಅಂದ್ರೆ ರೀ, ನಾ 10th ಇದ್ದಾಗಿಂದು. Vinay S Jeeva, subject ವಾಯತ, 10th division Belagavi, roll number 7. So guys, ಇದು ಇಂಗ್ಲೀಷ್ ನೋಟ್ಸ್ ರೀ, 2019-20ರಾಗಿಂದ ರೀ. 2 ವರ್ಷ ಗ್ಯಾಪ್. ಈ ವರ್ಷ ಸೆಕೆಂಡ್ ಇಯರ್ ಮುಗಿಸಿನ ಬಿಡ್ರಿ. ಇದೊಂದು ಹಾಡ, ಇದೊಂದು ಹಾಡ, ಇದೊಂದು ಹಾಡ. Gentleman of Rio and Meadow. So guys, ನಮ್ಮ ತಂಗಿಗೆ ಇದು ಬೇಕಾಗಿದ್ರಿ, ಯಾಕಂದ್ರೆ ಇದು ಥೀಮ್ ಬೇಕಾಗಿದ್ರಿ, Grandma Climbs a Tree. This poem was written by Ruskin Bond. In this poem, the poet trying to tell about his grandmother childish habits. Here, the poet say his grandmother was genius because she could climb the tree even at the age of 62 years. She learned this from her brother when she was 6 year old. ಅವಾಗ ಭಯಪಟ್ಟು ಬರ್ದೇನ್ರಿ ಇಂಗ್ಲೀಷ, ಈಗ ಬರಲ್ರಿ, ಈಗ ನಾಲ್ಕೇ ಲೈನ್ ಬರ್ತಾವ. ನಮ್ಮ ತಂಗಿ ತೊಗೊಂಬಂದಾಳ, ಇವತ್ತು ಒಯ್ದು ಕೊಡ್ಬೇಕ್ರಿ. ಇದು ಇದ್ರಾಗಿನ ಹಾಡ ಎಲ್ಲ ಈ ಬುಕ್ಕಿಗೆ ಶಿಫ್ಟ್ ಮಾಡಮ್ರಿ. ಕೆಲ್ಸ ಇಲ್ಲಲ್ರಿ ಮತ್ತು 4ರ ಮಟ. ಇದ್ರಾಗೂ ಒಂದೆರಡು ಹಾಡ ಬರ್ದೀನಿ. ಇದ್ರಾಗಿಂದ ಅದ್ರ ಬರೋದು ಹಾಳಿ ಹರಿಯಮ್ಮಿ ಇಲ್ಲಿಕ ನಮ್ಮ ತಂಗಿ ಅಸಹ್ಯ ಮಾಡ್ತಾಳ್ರಿ. ಕುಂದ್ರದ್ರಿ, ಕೆಲ್ಸ ಇಲ್ಲ ಬಗಸಿಲ್ಲ. ಊರಾಗ ಜಾತ್ರೆ ಸಂಜೆಗೆ ನಡಿತೈತ್ರಿ. ಊರಾಗ ಜಾತ್ರೆ ಸಂಜೆಗೆ ಇರ್ತೈತ್ರಿ. ನಾ ಸಂಜೆ ಮಟ್ಟ ಇಲ್ಲೇ ಸುಮ್ಮ ಕುಂದಿರ್ತೇನೆ ರೀ, ಮನ್ಯಾಗ ಬೇಸರ ಬರ್ತೈತಿ. ಲೈಟ್ ಅದು ಹೋದವು ಅಂದ್ರೆ ಮತ್ತೆ ದಿಗಿ ದಿಗಿ ಇಡ್ತದ. ಅಂಥದ್ರಾಗ ನಾ ಇವತ್ತು 4ರ ಮಟ್ಟ ಊಟ ಇಲ್ಲ, ನೀರಿಲ್ಲ, ಏನೂ ಇಲ್ರಿ. ಹೋಗಿ 4ಕ್ಕೆ ಹೋಗಿ ಜಳಕದ ಮಾಡಿ ದರ್ಗಾಕ್ಕೆ ಹೋಗಿ ಬಂದ ಮಳಕ್ಕೆ ನೀರು ಕುಡಿಯೋದು, ಊಟ ಮಾಡೋದು. ಇವತ್ತು ದೇವ್ರ ಮೇಲೆ ಒಂದು ಸಂಕಲ್ಪ ಮಾಡ್ಕೊಂಡು ಉಪವಾಸ ಅದೇನಿ ರೀ. ಏನಂತ ಕೇಳ್ಬೇಡ್ರಿ, ನಾನು ಏನಂತ ಹೇಳಲ್ಲ. ಅದು ನಡೀತಂದ್ರೆ ಹೇಳಿರ್ತೀನಿ, ನಡೀತಲ್ಲಕ್ಕೆ ನಾ ಕಂಡಾಪಟ್ಟಿ ಇಲ್ಲ. ನಮ್ಮ ಮನೆ ಪ್ರಾಬ್ಲಮ್ಸ್ ಸಾಲ್ವ್ ಆದ್ರೆ ಸಾಕು. ಈಗ ಈಚೆ ಕಡೆ ಬೇಕು, ನಾ ಆಚೆ ಕಡೆ ಹಾಡ ಶಿಫ್ಟ್ ಮಾಡ್ತೀನಿ. ಒಟ್ಟು ವಿಡಿಯೋ ಎಂಡ್ ಮಟ್ಟ ನೋಡ್ರಿ, ಒಟ್ಟು ನಮ್ಮೂರು ಜಾತ್ರೆ ತೋರಿಸ್ತೀನಿ. ಬಾಯ್. ಸೊ ಗೈಸ, ಇದೊಂದು ಜಾತ್ರೆ ಸಾಂಗ್ ರೀ, ಇದ್ರೊಳಗೆ ಬರ್ದಿದ್ದು. ಇಲ್ಲಿ ರ್ಯಾಪ್ ಸಾಂಗ್ ಬರಿಬೇಕಂತ ಬಿಟ್ಟೇನಿ, ಬರ್ದೇನು ರ್ಯಾಪ್ ಸಾಂಗ.
ಇಲ್ಲ ಐತ್ರಿ ಮೊಟ್ಟ ಸ್ಪೀಡ್ ಅಡ್ಡ ತಿಡ್ಡ ಗಿಚ್ಚಿನಿ. ಒಂದು 3 ಅಥವಾ 3.5 ನಿಮಿಷ ರ್ಯಾಪ್ ಸಾಂಗ್ ಐತ್ರಿ ಅದ. ಮ್ಯೂಸಿಕ್ ಮಾಡಿಸ್ಬೇಕ. ಎಲ್ಲ ರೊಕ್ಕ ಇದ್ರೇ ಆಟ್ರಿ, ಇಲ್ಲಿಕ್ಕಂದ್ರೆ ಏನು ನಡೆಯಲ್ಲ. ಎಲ್ಲಿ ಇದ್ರ ಈ ಬುಕ್ನಾಗ ಮೂರು ಹಾಡ ಏನ ಅವ್ರಿ. ಇಲ್ಲಿ ಬರೀಮ್ರಿ. ಇದು ಬರದ ಮಾಡಕ್ ಸಿಗ್ತೀನಿ, ವೇಟ್ ಮಾಡ್ರಿ ಬರೀ ಮಟ. ಸೊ ಗೈಸ, ನಮ್ಮ ಪಪ್ಪ ಅಲ್ಲಿ ತಳಗ ಬೋರ್ನ್ಪೇಟೆ ಬಂದನ್ರಿ. ಇವು ಟ್ಯಾಂಕ್ ಒಯ್ದು ಕೊಡ್ಬೇಕ್ರಿ ಈಗ ಅವರಿಗೆ. ಕೊಟ್ಟು ಬರೋಮ್ರಿ. ಹಾಡ ಬರ್ದೇನ್ರಿ, ಬಂದು ಎಟ್ ಬರ್ದೇನು ತೋರಿಸ್ತೀನಿ. ಹೋಗಿ ಕೊಟ್ಟು ಬರೋ ಬರ್ತಾಳೆ ಹೋಗಿ. ಸೊ ಗೈಸ, ಹೋಗಿ ಕೊಟ್ಟು ಬಂದೆ ರೀ. ಈಗ ರೀ ಅದೊಂದು ಪೇಜ್, ಇದೊಂದು ಸ್ವಲ್ಪ ಐತ್ರಿ, ಇನ್ನೊಂದು ಪಲ್ವಿ ಬರಿಬೇಕ್ರಿ. ಇದು ಹಾಡ ನಮ್ಮ ಕಾಕನ ಮದ್ವೆಯಾಗ ಮೊನ್ನೆ ಸ್ಟೇಜ್ ಮ್ಯಾಗ ಹಾಡೀನ್ರಿ. ಒಂದು ಕ್ಲಿಪ್ ಹಾಕ್ತೀನಿ ನೋಡ್ರಿ. ಅದರ ಸಂಬಂಧ ಒಂದೆರಡು ನಡ್ಬರ್ಕ್ ಪಲ್ಲವಿಗಳು ಚೇಂಜ್ ಮಾಡೀನ್ರಿ. ಇಲ್ಲಿ ಬರಿಬೇಕ್ರಿ. ಅದು ಮೊನ್ನೆದು ಒಂದು ನನಗೆ ಒಂಥರ ಅನ್ಸಾಕತ್ತದ, ಅದ್ರ ಸಂಬಂಧ ಬ್ಯಾರೆದು ಬರಿಬೇಕಂತೇಳಿ ಮಾಡೀನ್ರಿ. ಈ ಟೈಮ್ ಆಗೈತ್ರಿ 12:30. ನಿದ್ದೆ ಬರ್ಲಾಕತ್ತದ, ಮಕ್ಕೊಂಬ್ರಿ ಸ್ವಲ್ಪ. ಮಕ್ಕೊಂಡು ಮತ್ತು ಆಮೇಲೆ ಬರ ಹೆಂಗೈತೆ ಬರೋದು, ಇಲ್ಲಿಕ್ಕಂದ್ರೆ ರೈಟ್ ಮನೆಗೆ.
2 hours later.
So guys, time ಐತ್ರಿ 1:15. ನಮ್ಮ ತಮ್ಮ ಬಂದನ್ರಿ ಹೊಲಕ್ಕೆ. ನಾ ದನವ ನೀರು ಕುಡಿಸ್ತೀನಿ, ನಿಮ್ಮ ಮನೆಗೆ ಹೋಗೋಣನ್ರಿ. ನಡ್ರಿ ರೈಟ್ ಸೀದಾ ಮನೆ. ಸಣ್ಣಗೆ ಮನೆ ಮಕ್ಕೊಂಬ್ರಿ. ಅಲ್ಲಿ ಜಳ ಹೊಡ್ಲಿಕತ್ತದ, ಬಿಸಿಲು ನೋಡ್ರಿ ನಮನ ಜಳ ಹೊಡ್ಲಿಕತ್ತದ ಜಳ. ಮನೆಗೆ ಹೋಗ್ಬೇಕಾದ್ರಿ ಬಿಸಿಲಾಗ ಸೀದಾ ಮನೆಗೆ ಹೋದ್ರಿ. ನಾಲ್ಕಕ್ಕೆ ಜಳಕ ಮಾಡಿ ತೋರಿಸ್ತೇನ್ರಿ ಜಾತ್ರೆ. Let's go. ಪಾಯ್ ಪಾಯ್ ಹೋದ್ರಿ ನಡ್ಕೋತ.
2,000 years later.
So guys, filter lady SS mummy photo. So guys, ಈಗ ಮನೆ ಬಂದೇನ್ರಿ, ಫುಲ್ ಸುಸ್ತಾಗ್ಯದ. ನಮ್ಮ SS mummy ಚಾ ಮಾಡ್ತೀನಿ ಅಂದಾಳ, ಬೇಡ ಐತೇನ್ರಿ.
2 hours later.
So guys, ದರ ಹೊಂಟೇವ್ರಿ. ದರಕ್ಕೆ ಹೋಗಿ ಸಿಗ್ತೀವಿ ಬರ್ರಿ. ನಮ್ಮ ಕಾರ್. ಸೊ ಗೈಸ್, ಇವತ್ತು ಊರ್ ಜಾತ್ರೆ ಅದ್ರಿ, ನಾವು ಹೊಂಟೇವ್ರಿ ದರ್ಗಾಕ. ಟೈಮ್ ಎಟ ಮಚ್ಚ?
4:49.
4:49. ನಡ್ರಮ್. ಫೋನ್ ಫೋನ್ ತಪ್ಪ, ಫೋನ್ ಸ್ವಿಚ್ ಆಫ್ ಮಾಡಿ ಎಲ್ಲಿ ಹೋಗಿದೆ?
ಹೆಂಗದ ಎಕ್ಸಾಮ? ಹೋಯ್ತು ಯಾಕ?
ಎಲ್ಲತ್ತ? ಕಟ್ ಮಾಡು ಬಾ ಕ್ಲಾಸ್. ಸೊ ಗೈಸ್, ಕಾರ್ತಿಕಣ ಏನ್ ಮಾಡತಿ? ಸೊ ಗೈಸ್, ಬರ್ರಿ ಈಗ ಒಳಗೊಮ್ಮೆ ಒಳಗೋಗಿ ದೇವ್ರ ದರ್ಶನ ಮಾಡ್ಕೊಮ್ಮಿ. ಅವನು ವ್ಲಾಗ್ ಮಾಡತಾನ. ಸೊ ಗೈಸ್, ನಮಸ್ಕಾರ.
ಹಾ ಸಿದ್ಧಾರ್ಥ್ ಇಲ್ಲಿ ದರ್ಶನ ಐತ್ರಿ, ಅಚ್ಚಿ ಕಡೆ ಹೋಗ್ಬರಂ ಬರ್ರಿ.
ಹಾಂ ರೀ.
ಕ್ಯಾಮ್ರಾ ಇದ್ರಲ್ಲಿ ಮಾಡಿದ್ರ ವಿಡಿಯೋ?
ಹಾಂ ರೀ.
Guys, ಇಲ್ಲಿ ಒಂದ್ ದರ್ಶನ ಐತ್ರಿ. ಈಗ ಮನೆಗೆ ಹೋದ್ರಿ, ಶಿಸ್ತು ಊಟ ಮಾಡೋದು, ಕೂತ್ ಬಿಡೋದ್ರಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.